ಬಟ್ಟು 2 ವರ್ಷದಿಂದ ನಾನು KRH-7344 jackpot ಅನ್ನೋ ಭತ್ತ ಬೆಳೆದಿದ್ದೀನಿ. ಹೋದ ವರ್ಷ ಇದು ನಮ್ಮ ಸ್ನೇಹಿತರೊಬ್ಬರು ಚೆನ್ನಾಗೈತೆ ಭತ್ತ ಹಾಕು ಅಂತ ಹೇಳಿದ್ರು, ತಂದು ಹಾಕ್ತೆ. ಈ ಭತ್ತ 100 ಕುಂಟೆಗೆ 112 ಬ್ಯಾಗ್ ಬಿದ್ದಿತ್ತು. ತೂಕದ ಬ್ಯಾಗು 112 ಬ್ಯಾಗು. ಈ ವರ್ಷನೂ ಅದೇ ಭತ್ತ ನೆಟ್ಟಿದ್ದೀನಿ. ಅದೇ 100 ಕುಂಟೆಗೆ 125 ಬ್ಯಾಗ್ ಬೀಳುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದೀನಿ. ಆಮೇಲೆ ತುಂಬ ಈ ಭತ್ತ ತುಂಬ ಗಟ್ಟಿಯಾಗೈತೆ, ನೋಡೋಕೆ ಲಕ್ಷಣವಾಗೈತೆ. ತೆಂಡೆ 20ರಿಂದ 25 ಕಡ್ಡಿ ಬರ್ತದೆ. ಆಮೇಲೆ ಭತ್ತ ಒಂದು ಗೊನೆಗೆ 300ರಿಂದ ಕಮ್ಮಿ ಅಂದ್ರೆ 350, 400, 500 ಕಾಳುವರೆಗೂ ಬರುತ್ತದೆ. ಇಳುವರಿ ತುಂಬ ಚೆನ್ನಾಗೈತೆ. ಆಮೇಲೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ತುಂಬ ಮುಂದೈತೆ. ಇದು ರೋಗ ಅಂತ ಕುತ್ತಿಗೆ ರೋಗ ಬರಲ್ಲ, ಯಾವುದೇ ಥರದ ರೋಗನೇ ಬೀಳಲ್ಲ. ಔಷಧಿ ಸ್ಪ್ರೇ ಮಾಡೋ ಅವಶ್ಯಕತೆನೂ ಇಲ್ಲ. ಮೋಡ ಬಂದರೆ ಕುತ್ತಿಗೆ ರೋಗ ಸ್ಪ್ರೇ ಮಾಡ್ಬೇಕು ಅಷ್ಟೇ ಒಂದು ಸ್ವಲ್ಪ ಆ ಭತ್ತ ಕಡಿಯುವಾಗ, ಇಲ್ಲ ಅಂತಂದ್ರೆ ಅದು ಅವಶ್ಯಕತೆ ಇಲ್ಲ. ಬೇರನ್ನ ತುಂಬ ಚೆನ್ನಾಗಿ ಬಿಡುತ್ತೆ ಇದು, ಗಟ್ಟಿ ಐತೆ ಬೇರೆ ಇದ್ರದ್ದು. ಅದರಿಂದ ಈ ಭತ್ತ ಚೆನ್ನಾಗೈತೆ. ರೈತರು ಬೇರೆ ಭತ್ತ ಬೆಳೆಯೋಕೆ ಮೊದಲೇ ತಳಿಗಳನ್ನ ಕೇಳ್ಕೊಂಡು ಭತ್ತ ಬೆಳೆದ್ರೆ ನಮಗೆ ಲಾಸ್ ಆಗಲ್ಲ. ಆದ್ರಿಂದ ದಯವಿಟ್ಟು ಎಲ್ಲ ರೈತರು ಮನದಲ್ಲಿ ಮನವಿ, KRH-7344 ಜಾಕ್ಪಾಟನ್ನು ಭತ್ತನೇ ಬೆಳೀರಿ, ಒಳ್ಳೆ ಚೆನ್ನಾಗೈತೆ. ನೀವು ಒಂದು ಅಲ್ಪ ಸ್ವಲ್ಪ ಹಣ ಮಾಡ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀನಿ. ದಯವಿಟ್ಟು ಅದೇ ಭತ್ತ ನೆಡಿ.